RAYABHAGA ತಾಲೂಕಿನ ಬೂದಿಹಾಳ ಗ್ರಾಮದ ಯುವ ಜಾನಪದ ಗಾಯಕ ಮಾರುತಿ ಅಡವೆಪ್ಪ ಲಟ್ಟೆಯನ್ನು ರಾಡ್ ಹಾಗೂ ತಲ್ವಾರ್ನಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರು ಏಳು ಗಂಟೆಗೆ ತನ್ನ ಇಬ್ಬರ ಗೆಳೆಯರೊಂದಿಗೆ ದೇವಣಕಟ್ಟೆ ಗ್ರಾಮಕ್ಕೆ ಹೋಗಿದ್ದ. ವಾಪಸ್ ಮನೆಗೆ ಮರಳುವಾಗ ರಾತ್ರಿ ವೇಳೆ ಸುಮಾರು ಒಂಬತ್ತು ಗಂಟೆಗೆ ನಡು ರಸ್ತೆಯಲ್ಲಿ ಆರು ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಗಂಟಿ ಎಂಬ ವ್ಯಕ್ತಿಯನ್ನು ಕೂಡ ತಲವಾರು ಇರಿದು ತಲೆಗೆ ರಾಡ್ನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ.
ಮೂರು ಮಂದಿ ಕೂಡಿ ಕೂತಿದ್ರು ನಾವು ಅಂತ ಗಾಡಿ ಫಾಲೋ ಮಾಡಕೈತಿ ಕಾರ್ ಗಾಡಿ ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಹಂಗೆ ಕೂತವ್ರಲ್ಲಿ.
ಹಾಂ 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 ಹಾಂ
ಅಂದ್ರೆ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ ನಾವು. ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡಕೈತಿ, ಗಾಡಿ ಸಾಲೆ ಮನ್ಯಾಗ ಹಚ್ಚಾರ.
ಹಾಂ ಎಲ್ಲಿದ್ರೆ ಎಲ್ಲಿ ತಕ ರೀ ಅದು?
ಅದು ದೇವನಕಟ್ಟೆ ಊರಿಂದ ರೀ ಬೂದಿಹಾಳ ಕ್ರಾಸ್ ಮಟ್ಟ ರೀ.
ನೀವು ಯಾವ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ವಿ ರೀ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ವಿ ಮನೆಗೆ ಬ ಹೊಂಟಿದ್ರಿ ನಾವು.
ಹಾಂ ಹಾಂ
ಹೋದ್ನಾಗ ಗಾಡಿ ಫಾಲೋ ಮಾಡ್ರಿ.
ಹಾಂ
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರು ಅವ್ರ ಮನ್ಯಾನವ್ರು.
ಹ್ಞೂ ಹಾಂ
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ಅವ್ರು ಹಾಕಕ್ಕೆ ಚಾಲು ಮಾಡ್ರಿ.
ಹಾಂ ಯಾರು ಅವ್ರ?
ಅವು ವಸಂತ ಅಕ್ಕಿವಾಟೆ ರೀ,
ಹತ್ತಿರಲೇ ಮಾರಕಾಸ್ತ್ರ ಅಂದ್ರೆ ಹೊಡೆದ್ರೆ.
ಹಾಂ.
ಮತ್ತು ಮಲ್ಲಪ್ಪ ಅಕ್ಕಿವಾಟೆ, ರಾಮ ಅಕ್ಕಿವಾಟೆ ರೀ, ಮತ್ತು ಅಜಿತ್ ಅಕ್ಕಿವಾಟೆ ರೀ,
ವಸಂತ ಇನ್ನೊಮ್ಮೆ ಹೇಳ್ರಿ.
ವಸಂತ ಹಾಲಪ್ಪ ಅಕ್ಕಿವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಪ್ಪ ರೀ, ಹಾಂ ಶೇ ಅವ ಸಿದ್ದರಾಮ ಒಬ್ಬಿದ್ರಿ.
ಹಾಂ ರೀ. ಹಾಂ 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 ಯಾವ ಗಾಡ್ಯಾಗ ಬಂದಿರಿ ಅವರು?
ಇವ್ರು ಅದು ಬುಲೋರ್ದಾಗ ಬಂದ್ರಿ.
ಬೊಲೋರೋ.
ಬೊಲೋರೋದಾಗ.
ಹ್ಞೂ,
ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿತ್ತು ಅವ್ರು?
ಒಬ್ಬನ ಕೈಯಾಗ ರೋಡ್ ಐತ್ರಿ, ಒಬ್ಬನ ಕೈಯಾಗ ತಲವಾರ್ ಐತ್ರಿ.
ಹಾಂ, ಮತ್ತು ಉಳಿದ್ರಿ? ಹಾಂ ಹಾಂ ಹಾಂ
ಅಂತ ಉಳ್ದವ್ರ ಕೈಯಾಗೆಲ್ಲ ಬಡಿಕಿದ್ವಿ ರೀ. ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದಾಗ ಏನಾಗಿಲ್ಲ ಗಾಡಿ ಡಕ್ಲಾಯಿಸ್ಬೇಕು ರೀ.
ಹಾಂ ರೀ.
ಸುಮ್ಮ ಜರ ಇದಾಗಿತ್ತು ರೀ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ
ಓಡಿ ಬರೋದ್ನ ಏನು ಮಾಡಿದ್ರು, ಹೊಳ್ಳಿ ಏನು ಬಂದು ಐತ್ರಲ್ಲ, ನಾನು ಹಿಂದೆ ಐತೀನಿ ರೀ.
ಹಾಂ
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ.
ಹಾಂ
ಅವ್ನ ಲಟ್ಟೆ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ಕಲ್ಲೇ ಕೊಡ್ತಾರೆ.
ಹಾಂ ನೀವು ಹೆಂಗೆ ಉಳಿದ್ರಿ ಅದ್ರೊಳಗೆ?
ನಾ ಗಾಡಿ ಮುಂದೆ ಹೊಳಸೋಕಂದ್ರೆ ಗಾಡಿನ
ನಿಮಗೆ ಯಾಕೆ ಏನು ಮಾಡಲಿಲ್ಲ ಅವ್ರ?
ನಾ ಗಾಡಿ ಹೊಳಿಸಿನಿ ರೀ. ಇನ್ನೂ ಒಂದು ಶಂಬರ್ ಫುಟ್ ದೂರ ಐತ್ರಿ.
ನಿಮ್ಮದು ಗಾಡಿ ಬೇರೆ ಇತ್ತು.
ಹಾಂ, ಬೈಕ್ ಬೇರೆ ಅದ ರೀ.
ಹಾಂ, ನೀವು ಅವ್ರು ನೋಡಿ ಕಿಶನ್ ಬಡಿದ್ ನೋಡಿ ಹೋದ್ರ.
ಹಾಂ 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 ಮಾಂತೇಶ್ ಗಂಟೆ ರೀ.
ನಿಮ್ಮ ಹೆಸರು? ಎಷ್ಟೊತ್ನ್ಯಾಗ ಆಗಿತ್ತು ಇದು?
ಇದು ಒಂಬತ್ತು ರೀ.
ಒಂಬತ್ತು.
ಏನಿಲ್ಲ ಸರ, ಅವ್ರು ಅವ್ರು ನಮ್ಮ ಪೌಣ್ಯರು ರೀ.
ಹ್ಞೂ
ಅವ್ರು ನಮ್ಮ ಪೌಣ್ಯರು ರೀ. ಅಚಾನಕ ಅವ್ರಿಗೆ ಇವಾಗ ಏನು ಏನಾಯ್ತು ನಮಗೆ ಗೊತ್ತಾಗಲ್ಲ ರೀ ಅದು.
ಹ್ಞೂ
ಮತ್ತು ಈಗ ಎಂತ್ಕಲೆ ಆದ್ರೆ ಅವ್ರ ದೋಸ್ತಿ ಇತ್ತು ಸರ್. ಅದು ದೋಸ್ತಿ ಇದ್ದ ಟೈಮ್ದಾಗ ಅವ್ರು ಹಿಂಗೆ ಬರ್ತಡೇಗೆ ಹೋಗ್ಲಿಲ್ತ ರೀ.
ಹಾಂ ಹಾಂ
ಬರ್ತಡೇಗೆ ಹೋಗ್ಲಾಗನ ನಾನು ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರ್ಗಾಡಕತ್ತಿ ಅಂತ ಹೇಳಿ ಅವ್ನ ಕೂಡ ಒಮ್ಮೆ ಜಗಳಾಡಕತ್ರಿ.
ಹ್ಞೂ
ಯಾಕತ್ತ ಅವ್ನ ದೋಸ್ತಿ ಬಿಟ್ಟು ಇವ ಬೇರೆಯವ್ರ ಕೂಡ ತಿರ್ಗಾಡಕತ್ರಿ ನಮ್ಮ ಹುಡುಗ ಅಂತ. ನೀನು ಹಾರಿಸ್ತೇನೋ ಹಂಗೆ ಹಿಂಗೆ ಅನ್ನಕತ್ರಿ ಅವ್ನು.
ಹಾಂ
ಹಾರ್ಸೋರು ಯಾವಾಗ ಹಾರಿಸ್ದೆ ಹಾರಿಸ್ತೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ರಿ ನಮ್ಮ ಹುಡುಗ ಅಂದ್ರೆ.
ಹಾಂ
ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬೇಡ ಅಂತ ಅಂದ್ರೆ ಅವ. ಹಂಗೆ ನಾ ಹಾರಿಸ್ತೇನೆ ಅಜಕ ನೀನು ಟೈಮಿಂಗ್ ಹಚ್ಚಿ ಹಾರಿಸ್ತೇನೋ ಅಂತ ಅಂದ್ರೆ ಅವ.
ಅವ ಯಾರ?
ಯಾರು?
ಈಗ ಏನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರು ಹಿಂಗೆ ಅಂದವ್ರು?
ಅವು ನಮಗೂ ಅವ್ರ ಅಲ್ಲೇ ಇರಲ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ರೀ.
ಹಾಂ.
ಅಜಿತ್ ಅಕ್ಕಿವಾಟಿ ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ.
ಹಾಂ.
ನಿನ್ನ ಹೋಗ್ಬಿಡ್ದು ಅಂದ್ರೆ ಫುಟ್ಬಾಲ ಕೊಯ್ತಾ ಎಲ್ಲ ಚೊಕ್ ಹತ್ತಾರ ಐತ್ರಿ.
ಹ್ಞೂ.
ಹತ್ತಾರ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರ ಬರ ಕಬ್ಬಿನ್ಯಾಗ ಹೋಗುದ್ರಿ.
ಹಾಂ.
ನಮಗೆಲ್ಲ ಚೊಕ್ ಅವತ್ತು ನೋಡಿದ್ವಿ ನಾವು.
ಹಾಂ.
ನೋಡಿದೀವ್ರಿ ಅಂತ ಹೋಗ್ಬಿಡು ಅಂದ್ರೆ ಅವ್ರವ್ರ ನಮ್ಮನ್ನ ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಹೋಗಿ ಮಾತು.
ಹ್ಞೂ.
ಅಂದ್ರೆ ಇವ್ನು ಇಲ್ಲಿ ಕೊಂದು ಹೋದಾರ್ರಿ, ಆಕ್ಸಿಡೆಂಟ್ ಐತೆ ಹೋಗಿ ಮೊದಲು ಕಡ್ದಾರ, ಕಡ್ದು ಇದನ್ನ ಹಾಯ್ಸಿದಾರ ಗಾಡಿ.
ಹ್ಞೂ. ಹ್ಞೂ. ಹ್ಞೂ.
ಮೊದಲು ಕಡ್ದ್ರಿ, ಕಡ್ದ ಮೇಲೆ ಗಾಡಿ ಹಾಯ್ಸಿದಾರ.
ಹ್ಞೂ. ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ಕೊಲೆ ಏನು ರೊಕ್ಕದ ಏನು ವ್ಯವಹಾರ ಐತೇನು ರೀ?
ಏನೂ ಇಲ್ಲ ಸರ್, ಅವ್ರಿಗೆ ನಮ್ಗೆ ಯಾವುದೇ ವ್ಯವಹಾರ ಇಲ್ಲ ರೀ,
ಮತ್ತು ಏನು ಬ ಗಾಡಿದು ಏನು ವ್ಯವಹಾರ ಇತ್ತತ್ತ?
ಯಾವುದೂ ಇಲ್ಲ ಸರ್. ಗಾಡಿದು ಯಾಕಂದ್ರೆ ಇಲ್ಲ ಸರ್, ನಾವು ಏನು ಅವ್ರ ಗಾಡಿ ತೊ
ಅದ್ರ ಸಲುವಾಗಿ ಏನು?
ಏನು ಕಬ್ಬಿನ ತೋಟನಿದದು ಏನು ರೊಕ್ಕದದು?
ಕಬ್ಬಿನ ತೋಟದ ಒಂದು ಐದು ಸಾವಿರ ರೂಪಾಯಿ ಐತಲ್ರಿ ಅದು.
ಕಬ್ಬಿನ ತೋಟದಿಂದ ಐದು ಸಾವಿರ ರೂಪಾಯಿ ಐತ್ರಿ ಸರ್. ಅದ ಇವು ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗ್ತಿದ್ರು ಮೊದಲು ರೀ.
ಹಾಂ. ಹ್ಞೂ.
ಅವ್ನು ಡಬಲ್ ರೊಕ್ಕ ಇಸ್ಕೊಂಡ್ರ ಅವ್ರು ಹೊಳ್ರಿ.
ಹ್ಞೂ.
ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ಹಾಕತ್ರಿ. ಅವ ರೊಕ್ಕ ಡಬಲ್ ಇಸ್ಕೊಂಡ್ರಿ. ಅವ್ರು ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ಬೇರೆ ಅವ್ರಲ್ಲಿ ಹೊಂಟ್ಗಜಕ್ಕ ಅಟ್ಟು ಅಲ್ಲಿ ಕಡಿತಾನ ಇಲ್ಲಿ ಕಡಿತಾನ, ಅವ್ರು ಸಿಕ್ಕಲ್ಲಿ ಹಾರ್ಸಾವ ಹಂಗಾತ್ ಹಿಂಗಾತ್ ಇದನ್ನ ಹೇಳಕತ್ರ ಅವ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತತ್ತ ನಾವು ಅಂದ ಅಜಕ್ಕ ಅಂದ, ನೀವು ಯಾರು ಅವ್ನ ಬದಲೇ ಕೇಳುವಂಥದ್ದು ನಿಮ್ಗೆ ಏನು ಇಲ್ಲ ಅಂತ ಅನ್ನಕತ್ರ ಅವ್ರು.
ಹ್ಞೂ.
ಆ ಟೈಮ್ ಅಜಕ್ಕ ಮಾಡಿ ನನಗೆ ಕರ್ದು ಹೇಳಿದ್ರಿ ಸರ್, ಈಗ ಎರಡು ದಿವ್ಸ ಅಂದ್ರಿ ಇಲ್ಲಿ ಹೊಲಕ್ಕೆ ನೀರು ಹೊಂಟೀನಿ, ಹುಷಾರಿರ್ತಲ್ಲ ಇನ್ನು ಎರಡು ದಿವಸ ಟೈಮಿಂಗ್ ಅತ್ತ ಅಂದ್ರಿ.
ಯಾರಂದರು?
ಇವು ಅಜಿತ್ ಅಕ್ಕಿವಾಟಿ ರೀ, ಎರಡು ದಿವಸ ಟೈಮಿಂಗ್ ಅಂದ್ರಿ.
ನಿನ್ನ ನಿನ್ನೆ ಯಾರ್ಯಾರು ಇದ್ದರು ಅವರು?
ಅಂದ್ರೆ ನಮಗೆ ಹೇಳಿ ಕೇಳಿ ಮಾಡ್ರೇನು ಅವ್ರು?
ನಿನ್ರಿ ನೀನು ಅವರೆಲ್ಲ ಫ್ಯಾಮಿಲಿನೇ ಐತ್ರಿ ಸರ್.
ಹ್ಞೂ.
ಅಂದ್ರೆ ಏನು ರೀ, ಮಾರುತಿ ಅಕ್ಕಿವಾಟಿ ರೀ, ಅಜಿತ್ ಅಕ್ಕಿವಾಟಿ ರೀ, ವಿಠ್ಠಲ್ ಅಕ್ಕಿವಾಟಿ ರೀ, ಅಂತ ಈರಪ್ಪ ಅಕ್ಕಿವಾಟಿ ರೀ, ಇವರೆಲ್ಲರೂ ಇದ್ದರು ಸರ್.
ಹಾಂ. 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 ಹ್ಞೂ.
ವಸಂತ ಅಕ್ಕಿವಾಟಿ ಮೇನ್ ಇದ್ರಿ.
ಹಾಂ.
ಎಲ್ಲ ಚೊಕ್ಕ ಫುಲ್ ಆಗೈತಿ ಬಿಟ್ಟು ಬರತ್ತ ಅಂದದ್ದು ನಮಗೆಲ್ಲ ಕೇಳ್ತೀರಿ ಸರ್. ಅದು ಫುಲ್ ಆಗೈತಿ ಏನು ಬಿಡ್ರಿ, ಈ ಕಡೆ ಬರ್ರಿ ಮಂದಿ ಬರ ಆಯ್ತೈತೆ ಅಂದ್ರೆ ಸರ್ ನನಗೆ.
ಹ್ಞೂ. ಯಾರಂದರು?
ಅವ ವಸಂತ ಅಕ್ಕಿವಾಟಿ ಅಂದ್ರೆ ಸರ್. ವಸಂತ ಅಕ್ಕಿವಾಟಿ ಏನಿದ್ದಾರೆ ಸರ ಅಂತ ನಮಗೆ ನಾವು ಅವನ ಮಗನ ಕೈ ಮುರಿದೈತಲ್ಲ, ನಾವೇ ನೀರು ಹಾಕೊಂಡೇವು ಸರ್. ಅಲ್ಲಿ ಬಡ್ದು ಹೋಗೋದು ಬಂದಾರ, ನಮ್ಗೆ ಗೊತ್ತಿಲ್ಲ ಸರ್ ಅದು ಅಂತ ಮತ್ತೆ ಗಾಡಿ ಭೀ ಹಾಸ್ಕೊಂಡ್ ಬಂದಾರ.
ಸದ್ಯ ನಿಸರ್ಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಹತ್ಯೆಯಾದ ಯುವ ಗಾಯಕ ನಲವತ್ತೈದು ಸಾವಿರ ಹಣ ಕೂಡ ಮರಳಿ ಕೊಟ್ಟಿದ್ದು, ಕೇವಲ ಐದು ಸಾವಿರ ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದ್ವೇಷದಲ್ಲಿ ಹತ್ಯೆ ಮಾಡಲಾಗಿದೆ ಎಂಬ ಆರೋಪ ಕೇಳಿ ಬರ್ತಿದೆ. RAYABHAGA ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ಮಾಡಿದ ಬಳಿಕ ಹತ್ಯೆಯ ಬಗ್ಗೆ ಸತ್ಯಾಸತ್ಯತೆ ತಿಳಿದು ಬರಲಿದೆ. Mahantesh Aihole, news eighty one Kannada, Raybag.